ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಮಸ್ತಾಗದೀನಿ ನೋಡ್ರಿ. Welcome to Sangeeta Yantmani Kannada vlog channel ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಕತ್ತೀನಿ. ಸೊ ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದ್ರೆ, ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಟೈಟಲ್ ನೋಡಿರ್ತೀರ. ಸೊ ಟೈಟಲ್ ನೋಡಿರ್ತೀರ. ಸೊ ಇವತ್ತಿನ ಟಾಪಿಕ್ ಏನು ಅನ್ನೋದನ್ನ ಗೊತ್ತಿರುತ್ತೆ. ಸೊ ಭಾಳ ದಿನಗಳ ನಂತರ, ಭಾಳ ದಿನಗಳ ಗ್ಯಾಪ್ ನಂತರ ನಾನು ವೀಡಿಯೋನ ಸ್ಟಾರ್ಟ್ ಮಾಡಕತ್ತೀನಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ, ಸೊ ಟೈಟಲ್ ಪ್ರಕಾರ ಏನಪ್ಪ ಅಂದ್ರೆ, ನಂದು ಡೆಲಿವರಿ ಆಯಿತು, ಯಾವಾಗಾಯಿತು, ಏನಾಯಿತು, ಯಾವ baby ಆಯಿತು ಅನ್ನೋದನ್ನ ಇವತ್ತಿನ ವೀಡಿಯೋದೊಳಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಸೊ ಈ ವಿಡಿಯೋ ಯಾರು ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನನ್ನ ಚಾನಲ್ ನೋಡೋರಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ವೀಡಿಯೋಗಳನ್ನ ನೋಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಕತ್ತೀನಿ ರೀ. ಸೊ ಇವಾಗ ನಾನಂತೂ ಇರೋದು ನನ್ನ ತವ್ರ ಮನೆಯೊಳಗೆ, ಅಂದ್ರೆ ಕೊಪ್ಪಳದೊಳಗೆ. ಸೊ ನಾನು ಡೆಲಿವರಿ ಆಗಿದ್ದು ಇಲ್ಲಿ. ಸೊ ನೋಡ್ರಿ, ಹಾಯ್ ಮಾಡ್ತೀನಿ. Hello friends, hello friends. So ಇವಳೊಬ್ಬಳೇ ಇರೋದು ನನ್ನ ಜೊತೆ. ಸೊ ನನ್ನ ದೊಡ್ಡ ಮಗಳು ನಮ್ಮ ಅಕ್ಕನ ಜೊತೆ ಮಹಾರಾಷ್ಟ್ರದೊಳಗೆ ಅದಾಳ. ಸೊ ನಾನು ಇವಾಗ ಪ್ರೆಸೆಂಟ್ ಕರ್ನಾಟಕದೊಳಗಿದ್ದೀನಿ. ಡೆಲಿವರಿಗೆ ಅಂತ ಹೇಳಿ ಇಲ್ಲಿ ಬಂದಿದ್ದು. ಸೊ ಅವಳದು ಸ್ಕೂಲ್ ಇತ್ತಲ್ಲ, ಹಾಗಾಗಿ ಸ್ಕೂಲು ಭಾಳ ದಿನ <laughs> ಗ್ಯಾಪ್ ಆಗುತ್ತೆ ಅನ್ನೋ ಒಂದು ರೀಸನ್ಗೆ ಅವಳಿಗೆ ಅಲ್ಲೇ ಬಿಟ್ಟು ಬಂದೀನಿ. ಸೊ ಅವಳಿಗೆ ಅಲ್ಲೇ ಬಿಟ್ಟು ಬಂದಿದ್ದೀನಿ. ಹಾಗಾಗಿ ಸೊ ಇವಳು ಒಬ್ಬಳೇ ನನ್ನ ಜೊತೆ ಇರೋದು. ಅವಳು ಅಲ್ಲಿ ಅಕ್ಕನ ಜೊತೆ ಅದಾಳ. ಫಸ್ಟ್ ಒಂದು 4 ದಿನ ಹಠ ಮಾಡಿದ್ಲು, ಇವಾಗ ಅಡ್ಜಸ್ಟ್ ಆಗಾಳ. ನಾನು ಇಲ್ದೇನೆ ಇರೋ. ಸೊ ಕ್ಲೈಮೇಟ್ ಚೇಂಜ್ ಆಗಿದ್ರಿಂದ ಕೆಮ್ಮು ನೆಗಡಿ ಆಗ್ಬಿಟ್ಟೈತ್ರಿ. ಸೊ ನಂದು ಡೆಲಿವರಿ ಆಯಿತು. ಇವತ್ತಿಗೆ 13 ದಿನ ಆಯ್ತು ರೀ ನಾನು ಡೆಲಿವರಿ ಆಗಿ. ಸೊ ಹಾಗಾಗಿ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಹೇಳಿ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡೀನಿ. ಸೊ ಭಾಳ ಅಂದ್ರೆ ಭಾಳ ದಿನ ಆಯಿತು ನಾನು ವೀಡಿಯೋಗಳು ಗ್ಯಾಪ್ ಆಗಿ. ಯಾಕಂದ್ರೆ ನನ್ನ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಾಗಿಂತ ನಾನು ವೀಡಿಯೋಗಳ ಅಪ್ಲೋಡೇ ಮಾಡಿಲ್ಲ. ಯಾಕಂದ್ರೆ ಪ್ರೆಗ್ನೆನ್ಸಿ ಒಳಗೆ ಎಷ್ಟು ತ್ರಾಸ ಇರ್ತದೆ ಅನ್ನೋದು ಗೊತ್ತಲ್ರಿ. ಸೊ ವಿಡಿಯೋ ಮಾಡಿ ಅದನ್ನು ಎಡಿಟಿಂಗ್ ಮಾಡಿ ಪೋಸ್ಟ್ ಮಾಡೋಷ್ಟು <laughs> ಪ್ಯಾಷನ್ಸ್ ಇದ್ದಿದ್ದಿಲ್ಲ. ಹಾಗಾಗಿ ಜಾಸ್ತಿ ವೀಡಿಯೋಗಳನ್ನ ಅಪ್ಲೋಡ್ ಮಾಡೋಕ್ಕಾಗಿದ್ದಿಲ್ಲ. ಅದ್ರೊಳಗೆ ನಂಗೆ ಸ್ವಲ್ಪ ಸುಸ್ತು ಅದು ಜಾಸ್ತಿ ಇತ್ತು. ಹಾಗಾಗಿ ನಾನು ವೀಡಿಯೋಗಳನ್ನ ಮಾಡಿ ಹಾಕೋಕ್ಕಾಗಿಲ್ಲ. ಇದನ್ನ ಆಲ್ರೆಡಿ ನಾನು ನಿಮ್ಗೆ ಹೇಳೀನಿ, ಎದಕ್ಕೆ ನಾನು ವೀಡಿಯೋಗಳು ಅಪ್ಲೋಡ್ ಮಾಡೋಕತ್ತಿಲ್ಲ ಅಂತೇಳಿ. ಸೊ ಇನ್ನು ಮುಂದೆ ಕೂಡ ಆದಷ್ಟು ಪ್ರಯತ್ನ ಮಾಡ್ತೀನಿ ಆಗೋದಕ್ಕೆ. ಯಾಕಂದರೆ ಇವಾಗ ಇವಳು ಅದಾಳ, ಇವಳ ಜೊತೆ baby ಕೂಡ ಐತಿ. ಸೊ ಹಾಗಾಗಿ ನೋಡಬೇಕು, ಆದಷ್ಟು ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ.
ಸೊ ಆ್ಯಕ್ಚುಲಿ ನಂದು ಡೆಲಿವರಿ ಇಷ್ಟು ಬೇಗ ಆಗುತ್ತಂತೇಳಿ ನನಗೆ ಗೊತ್ತಿದ್ದಿಲ್ಲ. ಯಾಕಂದರೆ ನಂದು ಡೇಟ್ ಆಲ್ರೆಡಿ ಸೆಪ್ಟೆಂಬರ್ 2ನೇ ತಾರೀಕಿಗೆ ಕೊಟ್ಟಿದ್ದರು. ಸೊ ಹಾಗಾಗಿ ನಾನು ಸೆಪ್ಟೆಂಬರ್ 2ನೇ ತಾರೀಕಿಗಲ್ಲ ಅಂತ ಹೇಳ್ಬಿಟ್ಟು ಆಗಸ್ಟ್ 21ಗೆ ನಾನು ಕೊಪ್ಪಳಕ್ಕೆ ಬಂದೆ. ಸೊ ಆ್ಯಕ್ಚುಲಿ ನಂದು ಡೆಲಿವರಿ ಆಗಸ್ಟ್ 22ಗೆ ಆಯಿತು. ಬಂದು ಮರುದಿನನೇ ನನ್ನ ಡೆಲಿವರಿ ಆಯಿತು. ಅಷ್ಟು ಬೇಗ ಆಗ್ತದಂತ ಅಂದ್ಕೊಂಡಿದ್ದಿಲ್ಲ. ಯಾಕಪ್ಪ ಇಷ್ಟು ಬೇಗ ಆಯಿತು ಅಂಥೇಳಿ, ಯಾಕಂದರೆ ನನ್ನ ಡೇಟ್ ಇನ್ನು ಸೆಪ್ಟೆಂಬರ್ 2ನೇ ತಾರೀಕಿಗಿತ್ತು. ಬಟ್ ಇಷ್ಟು ಬೇಗ ಎದಕ್ಕಾಯಿತು ಅಂತಂದರೆ, ಸೊ ಥರ್ಡ್ ಸೀಸರ್ ಇರೋದ್ರಿಂದ ಬಿಫೋರ್ 15 ಡೇಸ್ ಮೊದಲೇ ನಾನು ಮಾಡಿಸ್ಕೋಬೇಕಾಗಿತ್ತು. ಯಾಕಂದರೆ ಅಲ್ಲಿಗೆ ಡಾಕ್ಟ್ರು ಕೂಡ ಅದೇ ಹೇಳಿದರು. ಬಟ್ ನಾನಿಲ್ಲಿ ಬಂದು ಚೆಕಪ್ ಮಾಡಿಸ್ಕೊಂಡಿದ್ದಿಲ್ಲ, ಯಾಕಂದ್ರೆ ಇಲ್ಲಿ ಬರೋಕ್ಕೂ ಆಗಿದ್ದಿಲ್ಲ ರೀ. ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಾಗಿಂತ ನಾ ಈ ಕಡೆ ಊರ ಕಡೆ ಬರೋಕ್ಕಾಗಿದ್ದಿಲ್ಲ. ಹಾಗಾಗಿ ಇಲ್ಲಿ ಚೆಕಪ್ ಕೂಡ ಮಾಡಿಲ್ಲ ನಾನು. ಹಾಗಾಗಿ ಬಂದು ಗುಟ್ಲೆ ಅಮ್ಮ ಫಸ್ಟ್ ಚೆಕಪ್ ಮಾಡಿಸ್ಕೊಂಬರಮ್ಮ ಇಲ್ಲಿ ಡಾಕ್ಟ್ರ್ ಕಡೆಗೆ, ಯಾಕಂದರೆ ಇಲ್ಲೇ ಡೆಲಿವರಿ ಆಗ್ತದೆ ಅಂದ್ಮ್ಯಾಗ ಒನ್ ಟೈಮ್ ಆದರೂ ಚೆಕಪ್ ಇರಬೇಕು ಅನ್ನೋ ಸಲುವಾಗಿ ಬಂದು ನೆಕ್ಸ್ಟ್ ಡೇನೇ ನಾವು ಹೋದ್ವಿ. ಬೆಳಗ್ಗೆನೆ ಸಾಯಂಕಾಲ 6 ಗಂಟೆ ಹಂಗೆ ಬಂದಿದ್ವಿ. ಮತ್ತು ಬೆಳಗ್ಗೆ 10 ಗಂಟೆ ಹಂಗೆ ನಾನು ಹಾಸ್ಪಿಟ್ಲಿಗೆ ಹೋದ್ವಿ ಚೆಕಪ್ಪಿಗೆ ಅಂತ ಹೇಳಿ. ನನ್ನ ಬಿಟ್ಟು ನಮ್ಮ ಮನೆಯವರು ಬೆಂಗಳೂರಿಗೆ ಹೋದರು ಅವರು. ಸೊ ನಾವು ಈ ಕಡೆ ಚೆಕಪ್ಪಿಗೆ ಅಂತೇಳಿ ಇದಕ್ಕೆ ಹಾಸ್ಪಿಟ್ಲಿಗೆ ಹೋದ್ವಿ. ಅಲ್ಲಿ ಹೋದರೆ ಚೆಕಪ್ ಮಾಡಿಬಿಟ್ಟು ಡಾಕ್ಟ್ರು ಇವತ್ತೇ ನೀನು ಅಡ್ಮಿಟ್ ಆಗಬೇಕು, ಆ್ಯಕ್ಚುಲಿ ಇವತ್ತೇ ನೀನು ಡೆಲಿವರಿ ಆಗಬೇಕು ಅಂತಂದರು. ಸೊ ನಮಗೂ ಶಾಕ್ ಆಯಿತು, ಅಮ್ಮಗೂ ಶಾಕ್ ಆಯಿತು. ಯಾಕಂದರೆ ನನಗೇನು ತ್ರಾಸೂ ಇದ್ದಿದ್ದಿಲ್ಲ, ಅದು ಅಲ್ಲದೆ ನನಗೇನು ಕಷ್ಟ ಕೂಡ ಅನ್ಸಕತ್ತಿದ್ದಿಲ್ಲ, ಏನೋ ಆ ಥರ ಪೇನ್ ಆಗಿರ್ಬೋದು, ಸುಸ್ತಾಗಿರ್ಬೋದು, ಏನೂ ಇದ್ದಿದ್ದಿಲ್ಲ. ಹಾಗಾಗಿ ನಾನು ಚೆನ್ನಾಗೇ ಇದ್ದೀನಿ, ಇಷ್ಟು ಬೇಗ ಎದಕ್ಕೆ ಅಂಥೇಳಿ ನಾನು ಕೇಳಿದೆ ಡಾಕ್ಟ್ರಿಗೆ. ಸೊ ಆವಾಗ ಈ ಡಾಕ್ಟ್ರು ಕೂಡ ನನ್ಗೆ ಅದ ಹೇಳಿದರು, ಏನಂದ್ರೆ ನಿಂದು ಥರ್ಡ್ ಸೀಸರು, ಸೊ ಹಾಗಾಗಿ 15 ದಿನ ಮುಂಚೆನೇ ಮಾಡಿಸ್ಕೋಬೇಕಾಗಿತ್ತು ಅಂತಂದರು. ಇನ್ನೊಂದು ನನ್ಗೆ ಪ್ರಾಬ್ಲಮ್ ಆಗಿದ್ದೇನಪ್ಪ ಅಂದರೆ, ನನಗೆ ಆ್ಯಕ್ಚುಲಿ 2 ಡೇಟ್ ಬಂದಿದ್ವು. ಒಂದು ಆಗಸ್ಟ್ 17ಕ್ಕೆ ಬಂದಿತ್ತು, ಇನ್ನೊಂದು ಸೆಪ್ಟೆಂಬರ್ 2ನೇ ತಾರೀಕಿಗೆ ಬಂದಿತ್ತು. ಅಲ್ಲಿ ಇದ್ರೊಳಗೆ ಅಂದರೆ 3 ಸ್ಕ್ಯಾನಿಂಗ್ ಮಾಡಿಸಿದ್ದೆ ನಾನು. 3 ಸ್ಕ್ಯಾನಿಂಗ್ ಒಳಗೂ 2 ಸ್ಕ್ಯಾನಿಂಗ್ ಒಳಗೆ ಸೆಪ್ಟೆಂಬರ್ 2 ಅಂತಲೇ ಬಂದಿತ್ತು, ಒಂದು ಸ್ಕ್ಯಾನಿಂಗ್ ಒಳಗೆ ಆಗಸ್ಟ್ 17 ಅಂತ ಬಂದಿತ್ತು. ಸೊ ಹಾಗಾಗಿ 2 ಸ್ಕ್ಯಾನಿಂಗ್ ಒಳಗೆ ಸೆಪ್ಟೆಂಬರ್ 2 ಐತಲ್ಲ, ಅದಲ್ಲದೆ ನನಗೇನು ಪ್ರಾಬ್ಲಮ್ ಕೂಡ ಆಗಕತ್ತಿಲ್ಲ, ತ್ರಾಸು ಕೂಡ ಆಗಕತ್ತಿಲ್ಲ. ಹಾಗಾಗಿ ಎದಕ್ಕೆ ಹೋಗ್ಬೇಕು ಬಿಡು ಅಂಥೇಳಿ ನಾನು ಈ ಥರ ನೆಗ್ಲೆಕ್ಟ್ ಮಾಡಿದೆ. ಸೊ ಇಲ್ಲಿ ಬಂದು ಇವ್ರು ಸ್ಕ್ಯಾನಿಂಗ್ ಮಾಡಿದಾಗ ಇವ್ರ ಸ್ಕ್ಯಾನಿಂಗ್ ಒಳಗೆ ಕೂಡ ನನಗೆ ಆಗಸ್ಟ್ 17 ಅಂತಲೇ ಡೇಟ್ ತೋರಿಸ್ತು. ಹಾಗಾಗಿ ಆ್ಯಕ್ಚುಲಿ 15 ದಿನ ಮುಂಚೆ ಅಂದರೆ ಆಗಸ್ಟ್ 10, 15ನೇ ತಾರೀಕಿಗೆ ಮಾಡಿಸ್ಕೋಬೇಕು ಅಂತ ಹೇಳಿದರು. ಅಲ್ಲಿ ಕೂಡ ಇವರು ಕೂಡ ಅದೇ ಹೇಳಿದರು ನನಗೆ, ನಿಂದು ಇಷ್ಟೊತ್ತಿಗೆ ಆಲ್ರೆಡಿ ಆಗಬೇಕಾಗಿತ್ತು, ಯಾಕೆ ಇಷ್ಟು ಲೇಟ್ ಮಾಡಿದಿ ಅಂಥೇಳಿ. ನಾನು ಹೇಳಿದೆ ಡಾಕ್ಟ್ರಿಗೆ, ನನಗೇನೂ ಪ್ರಾಬ್ಲಮ್ಮೇ ಆಗಿದ್ದಿಲ್ಲ, ಸುಮ್ಮನೆ ಎದಕ್ಕೆ ಮಾಡಿಸ್ಕೋಬೇಕು, ಇನ್ನೂ ಬೇಬಿ ಚೆನ್ನಾಗಿ ಬೆಳವಣಿಗೆ ಆಗಲಿ ಅನ್ನೋ ಒಂದು ರೀಸನ್ಗೆ ನಾನು ಬಿಟ್ಟಿದ್ದೆ ಅಂತ ಹೇಳಿದೆ.
ಅದಾದ ತಕ್ಷಣ ಇಲ್ಲಮ್ಮ ಇದು ಥರ್ಡ್ ಸೀಸರು, ಸೊ ಜಾಸ್ತಿ ದಿನ ಆ್ಯಕ್ಚುಲಿ ಅದ್ರ ಒಳಗೇ ಮಾಡಬೇಕು, ಯಾಕಂದ್ರೆ ಜಾಸ್ತಿ ದಿನ ಬಿಟ್ಟರೆ ಪ್ರಾಬ್ಲಮ್ಸ್ ಆಗ್ತವ ಅಂತ ಹೇಳಕತ್ತಿದ್ರು. ಸೊ ಅದು ಏನೇನಿಲ್ಲ ಅನ್ನೋದನ್ನ ನಾನು ನೆಕ್ಸ್ಟ್ ವೀಡಿಯೋದೊಳಗೆ ನಿಮ್ಗೆ ಡೆಲಿವರಿ ಸ್ಟೋರಿ ಒಳಗೆ ಹೇಳ್ತೀನಿ ರೀ. ಸೊ ಇದ್ರೊಳಗೆ ಇಷ್ಟು ಶಾರ್ಟಾಗಿ ಹೇಳ್ತೀನಿ ಅಂತ ಅಂದರು. ಸೊ ಹಾಗಾಗಿ ಎಷ್ಟೊತ್ತಿದ್ರು ಇವತ್ತು ನೀನು ಮಾಡಲೇಬೇಕು ಅಂತಂದ್ರು. ನಾನು ಅಂದೆ ಅಟ್ಲೀಸ್ಟ್ ಒಂದು 2-3 ದಿನ ಆದ್ರೂ ಬಿಟ್ಟು ಮಾಡೋಕ್ಕಾಗಲ್ವ, ಇವಾಗೇ ಆಗ್ಬೇಕಾ ಅಂತ ಹೇಳಿ ಕೇಳಿದೆ ಡಾಕ್ಟ್ರಿಗೆ. ಇವತ್ತೇ ಆಗಬೇಕು, ಇನ್ನೂ ಒನ್ ಡೇ ಕೂಡ ನಾನು ನಿಂಗೆ ಚಾನ್ಸ್ ಕೊಡಲ್ಲ ಅಂತ ಅಂದರು. ಸೊ ಹಾಗಾಗಿ ಇಲ್ಲಿ ನೋಡ್ರಿ, ನನಗೆ ವಿಡಿಯೋ ಮಾಡೋಕೆ ಬಿಡಲ್ಲ ಈಗ, ಹೆಂಗೆ ಕುಂತು ನೋಡ್ರಿ ಗುಬ್ಬಿ. ಸೊ ಹಂಗಂದರು. ಇನ್ನೂ ಒನ್ ಡೇ ಕೂಡ ನಾ ಚಾನ್ಸ್ ಕೊಡಲ್ಲಮ್ಮ, ಯಾಕಂದ್ರೆ ಪ್ರಾಬ್ಲಮ್ ಆಗುತ್ತೆ ಈ ಟೈಮ್ ಒಳಗೆ. ಯಾವ ಟೈಮ್ ಒಂದೊಂದು ಗಂಟೆ ಕೂಡ ನಿನ್ಗೆ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಯಾವ ಟೈಮ್ ಒಳಗೆ ಏನು ಬೇಕಾದ್ರೂ ಆಗ್ಬೋದು. ಹಾಗಾಗಿ ಸೊ ಈಗ ನೀ ಇಮಿಡಿಯೇಟ್ಲಿ ಅಡ್ಮಿಟ್ ಆಗಲೇಬೇಕಂದ್ರು. ಸೊ ಅಮ್ಮ ಕೂಡ ಅವ್ರು ಹೇಳ್ದಂಗೆ ಆಗಬೇಕು, ಯಾಕಂದ್ರೆ ಅಲ್ಲಿನೂ ಹಾಗೆ ಹೇಳಿದರು, ನೀನೇ ಇನ್ನೂ ಏನಾಗಲ್ಲ ನನಗೆ ಏನಾಗಲ್ಲ ಅಂತ ಹೇಳಿ ಇಲ್ಲಿ ತನಕ ಬಂದು ಈ ಡಾಕ್ಟ್ರು ಕೂಡ ಹಂಗೆ ಹೇಳಕತ್ತಾನ, ಬೇಡ ಯಾವಾಗಾದರೂ ಮಾಡಿಸ್ಕೊಳೋದೇ ಅಲ್ಲ, ಇರಲಿ ಇವತ್ತೇ ಅಡ್ಮಿಟ್ ಆಗಿಬಿಡಮ್ಮ ಅಂತಂದರು. ಸೊ ನಮ್ಮ ಮನೆಯವ್ರಿಗೆ ಕಾಲ್ ಮಾಡಿದೆ, ಅವರು ಕೂಡ ಹಾಗೆ ಅಂದರು, ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಮಾಡಿರಿ ಅಂತ ಹೇಳಿ. ಸೊ ಹಾಗಾಗಿ ಅವತ್ತೇ ಅಡ್ಮಿಟ್ ಆಗಿಬಿಟ್ವಿ. ಇವತ್ತಪ್ಪ ಅಂದರೆ ಗುರುವಾರ 22ನೇ ತಾರೀಕು ಆಗಸ್ಟ್ ಸಾಯಂಕಾಲ ನನಗೆ 5:21ಕ್ಕೆ ನನ್ನ ಡೆಲಿವರಿ ಆಯ್ತು ರೀ. ಸೊ ಏನೋ ಅಂತಾರಲ್ಲ, ಅಂದ್ಕೊಂಡೇ ಇದ್ದಿದ್ದಿಲ್ಲ ಹೋಗಿ ನನಗೆ ಇಷ್ಟು ಬೇಗ ಡೆಲಿವರಿ ಆಗುತ್ತಂತ ಹೇಳಿ. ಸೊ ಚೆಕಪ್ಪಿಗಂತ ಹೋಗಿ ನಾನು ಡೆಲಿವರಿ ಮಾಡಿಸ್ಕೊಳ ಹಂಗಾಯಿತು. ನನ್ನ ಡೆಲಿವರಿ ಅಂತೂ ಆಯಿತು. ಸೊ ಆದ್ಮ್ಯಾಗ ನನ್ಗೆ ಯಾವ baby ಆಯಿತು ಅಂದರೆ, ಸೊ ನನಗೆ ಬಾಯ್ baby ಆಯಿತು. ನಾನು ಅಂದ್ಕೊಂಡಿದ್ದೆ, ನನ್ಗೆ ಆಸೆ ಇತ್ತು, ಸೊ ಅದೇ ಆಗ್ಬೇಕನ್ನೋದು. ಸೊ ದೇವ್ರ ಇಚ್ಛೆನೂ ಅದೇ ಆಗಿತ್ತು ಅಂತ ಅನಿಸ್ತದ. ಏನು ದೇವ್ರು ನನ್ನ ಡೆಲಿವರಿ ಅಂತೂ ಆಯಿತು. ಸೊ ಇವಾಗ ಯಾವ್ದು baby ಅಂತಂದರೆ, ಸೊ ನಾನು ಅಂದ್ಕೊಂಡಿದ್ದಂಗೆ ನನ್ಗೆ ಬಾಯ್ ಬೇಬಿನೇ ಆಯಿತು. ಇಬ್ಬರು ಹೆಣ್ಮಕ್ಳಿದ್ರು ನನ್ಗೆ. ಸೊ ಇದೊಂದು ಬಾಯ್ ಆಗಲಿ ಅನ್ನೋ ಒಂದು ಆಸೆಯಿಂದನೇ ಬಿಟ್ಟಿದ್ದೆ ಆ್ಯಕ್ಚುಲಿ. ಯಾಕಂದರೆ ನಮ್ಮ ಮನೆಯವರು ಯಾವಾದರೂ ಮಕ್ಕಳೇ ಸಾಕು ಅಂತ ಎರಡನೇದಕ್ಕೆ ನನ್ಗೆ ಆಪ್ರೇಷನ್ ಮಾಡಿಸ್ಕೊಳಕ್ಕೆ ಭಾಳ ಅಂದ್ರೆ ಭಾಳ ಪ್ರಯತ್ನ ಪಟ್ಟರು. ಬಟ್ ನಾನು ಮಾಡಿಸ್ಕೊಲಿಲ್ಲ, ಇರಲಿ ಇನ್ನೊಂದು ಆಗಲಿ ಅನ್ನೋ ಒಂದು ವಿಚಾರಕ್ಕೆ ಬಿಟ್ಟಿದ್ದೆ. ಸೊ ಬಿಟ್ಟಿದ್ದಕ್ಕೂ ಸಾರ್ಥಕ ಆಯಿತು, ಏನೋ ದೇವ್ರ ಕರುಣೆ ತೋರ್ದ ಅಂತ ಹೇಳ್ತೀವಲ್ಲ, ಸೊ ಆ ಥರ. ಸೊ ನನಗೆ ಬಾಯ್ baby ಆಯಿತು. ಸೊ ಭಾಳ ಅಂದ್ರೆ ಭಾಳ ಖುಷಿ ಆಯಿತು, ಅಂದ್ಕೊಂಡಂಗೆ ಆಯ್ತಲ್ಲ ಅಂತ ಬಿಟ್ಟಿದ್ಕೂ. ಯಾಕಂದ್ರೆ ಥರ್ಡ್ ಸೀಸರು ಭಾಳ ಅಂದ್ರೆ ಭಾಳ ತ್ರಾಸ ಆಗ್ತದೆ ಅಂತ ಹೇಳ್ತಿದ್ರು, ಕೇಳ್ತಿದ್ದೆ ರೀ. ಬಟ್ ಇವಾಗ ನಾನು ಅನುಭವ್ಸಿದ ಮ್ಯಾಗ ಗೊತ್ತಾಗ್ಲಕತ್ತದ. ಸೊ ಥರ್ಡ್ ಸೀಸರ್ ಅಂತೂ ಭಾಳ ಅಂದ್ರೆ ಭಾಳ ತ್ರಾಸಾಗತ್ತೆ. ಅದ್ರೊಳಗೆ ಆಪ್ರೇಷನ್ ಮಾಡಿಸ್ಕೊಂಡ್ರಂತೂ ತೀರಾ ಅಂದ್ರೆ ತೀರಾ ತ್ರಾಸಾಗತ್ತೆ. ಸೊ ನನಗಂತೂ 4 ಡೇಸ್ 4 ಡೇಸ್ ಭಾಳ ಅಂದ್ರೆ ಭಾಳ ಪೇನು, ಆಮೇಲೆ ಇವೆಲ್ಲ ಭಾಳ ತ್ರಾಸಾಯಿತು. ಆ ತ್ರಾಸು ಅನುಭವ್ಸಿದ್ರೆ ಯಾಕಾದ್ರೂ ಬಿಟ್ನಪ್ಪ ಅಂತ ಅನಿಸ್ತು. ಬಟ್ ಏನೋ 4 ದಿನ ಅಲ್ಲ ಅಂತ ಹೇಳ ಅನಿಸ್ತು. ಆಮೇಲೆ ಮಗ ಹುಟ್ಟಿದ ಖುಷಿ ಒಳಗೆ ನನ್ಗೆ ಅದು ತ್ರಾಸೆಲ್ಲ ಸ್ವಲ್ಪ ಕಡಿಮೆನೇ ಅನಿಸ್ತು. ಹಾಗಾಗಿ ಭಾಳ ತ್ರಾಸಾಯ್ತು ರೀ. ಮೂರನೇ ಸೀಸರ್ ಅದ್ರೊಳಗೆ ಆಪ್ರೇಷನ್ ಕೂಡ ಮಾಡಿಸ್ಕೊಂಡೆ ನಾನು. ಸೊ ಅದಕ್ಕಾಯ್ತೋ ಥರ್ಡ್ ಸೀಸರ್ಗಾಯ್ತೋ ಅನ್ನೋದು ಗೊತ್ತಿಲ್ಲ ನನಗೆ. ಬಟ್ ಭಾಳ ಅಂದ್ರೆ ಭಾಳ ತ್ರಾಸಾಯಿತು. ತ್ರಾಸಾಗಿದ್ದಕ್ಕೂ ಮಗ ಹುಟ್ಟಿದ ಖುಷಿ ಆಯಿತು. ಸೊ ಅದಕ್ಕೆ ಹೇಳಿ ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಯಾಕಂದ್ರೆ ನನಗೆ ಆಪ್ರೇಷನ್ ಥಿಯೇಟ್ರ್ ಒಳಗೆ ಒಯ್ದಾರ ಅಂದ್ರೂ ಸೊ baby ವಾಯ್ಸ್ ಕೇಳೋ ಥರ ಸಮಾಧಾನ ಇದ್ದಿದ್ದಿಲ್ಲ. ಯಾಕಂದ್ರೆ ನಮ್ಗೆ ಅಲ್ಲೆಲ್ಲ ಆಪ್ರೇಷನ್ ರೂಮ್ ಒಳಗೆ ಎಚ್ಚರನೇ ಇರುತ್ತಲ್ಲ. ಸೊ ಹಾಗಾಗಿ ಕಣ್ಣಷ್ಟೇ ನನ್ಗೆ ಕ್ಲೋಸ್ ಮಾಡಿರ್ತಾರೆ ಅವರು. ಹಾಗಾಗಿ ವಾಯ್ಸ್ ಕೇಳೋಣ ನಾನು ಸಿಸ್ಟರಿಗೆ ಕೇಳಿದೆ ಯಾವ್ದು ಏನಾಯಿತು ಅಂತ ಹೇಳಿ. ಸೊ ಅವ್ರು ನನ್ಗೆ ಫಸ್ಟ್ ಸಿಸರ್ ರೂಮ್ ಒಳಗೆ ಹೋದಾಗ ಸಿಸ್ಟರ್ಸ್ ಎಲ್ಲ ನನಗೆ ಮಾತಾಡಿಸ್ತಾಯಿದ್ರು, ನಿನ್ಗೆ ಯಾವ್ದು ಬೇಕು ಇವಾಗ ಏನು ಅಂತೇಳಿ ವಿಚಾರಿಸ್ತಾಯಿದ್ರು. ನಾನು ಬಾಯ್ baby ಬೇಕು ಅಂತ ಹೇಳ್ತಿದ್ದೆ. ಸೊ ಅವರು ಕೇಳಿದ ತಕ್ಷಣ ಅವ್ರು ಅಂದರು, ನೀ ಅಂದ್ಕೊಂಡಂಗೆ ಆಯಿತು, ನೀನು ಯಾವ್ದು ಇಷ್ಟಪಟ್ಟಿದ್ದೆ ಅದೇ ಆಯಿತು ಅಂತಂದರು. ಬಾಯ್ ಅಂದೆ, ಹ್ಞೂ ಅಂತ ಅಂದರು. ಸೊ ಆ ಟೈಮ್ ಅಂತೂ ಭಾಳ ಅಂದ್ರೆ ಭಾಳ ಖುಷಿ ಆಯಿತು ಕೇಳಿ ನನ್ಗೆ. ಹಂಗಂತಲ್ಲ, ಗಂಡೇ ಬೇಕಂತಲ್ಲ, ಆದರೂ ಏನೋ ಮುಪ್ಪಿನ ಕಾಲಕ್ಕೆ ನೋಡೋಕ್ಕಾದ್ರೂ ಬೇಕಲ್ರಿ ಗಂಡ ಅನ್ನೋದು. ಸೊ ಹಾಗಾಗಿ ನನ್ಗೆ ಅದೊಂದು ಆಸೆ ಇತ್ತು, ಎರಡೂ ಇರಬೇಕು ಮಕ್ಕಳಂದ್ರೆ ಅಂಥೇಳಿ. ಸೊ ನನ್ನ ಇಚ್ಛೆ ಹಂಗೆ ದೇವ್ರು ಕೂಡ ಅನುಗ್ರಹಿಸ. ಅದ್ರೊಳಗೆ ಏನಂದರೆ ನನ್ನ ಮಗ ಸಂಕಷ್ಟಿ ದಿನ ಹುಟ್ಟ್ಯಾನ. ಭಾಳ ಅಂದ್ರೆ ಭಾಳ ಚಲೋ ದಿನ ಇತ್ತು ಅವತ್ತು. ಆ್ಯಕ್ಚುಲಿ ನನ್ಗೆ ಅವತ್ತಿನ ದಿನ ಸಂಕಷ್ಟಿ ವಾರ ಚೆನ್ನಾಗೈತಿ ಅಂಥೇಳಿ, ಆಮೇಲೆ ರಾಯರ ಆರಾಧನೆ ಕೂಡ ಇತ್ತು ಅವತ್ತೇ. ಸೊ ಎರಡು ಟೈಮಿಂಗ್ ಒಳಗೆ ನನ್ನ ಮಗ ಹುಟ್ಟ್ಯಾನ, ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಆ್ಯಕ್ಚುಲಿ ಅವತ್ತು ನಾ ಡೇಟ್ ಕೂಡ ನೋಡಿದ್ದಿಲ್ಲ, ವಾರ ಕೂಡ ಗೊತ್ತಿದ್ದಿಲ್ಲ ನನ್ಗೆ ಹೆಂಗಪ್ಪ ಅಂಥೇಳಿ. ಸೊ ಏನೋ ಅಂತಾರಲ್ಲ, ಚಲೋ ದಿನನ ಚಲೋನೂ ಆಯಿತು ನನ್ಗೆ. ಸೊ ಹಾಗಾಗಿ ಸೊ ನಮ್ಮ ಮನೆಯವ್ರಿಗೂ ಖುಷಿ ಆಯಿತು. ಸೊ ಅವ್ರಿಗೆ ಆ್ಯಕ್ಚುಲಿ ನನ್ನ ಹೆಣ್ಮಕ್ಳ ಮ್ಯಾಗ ಭಾಳ ಇಷ್ಟ ರೀ, ಅವ್ರಿಗೆ ಪ್ರೀತಿ ಅದೆಲ್ಲ ಜಾಸ್ತಿ. ಸೊ ಬಟ್ ಖುಷಿ ಪಟ್ಟರು, ಆಯ್ತಲ್ಲ ನಿನ್ನ ಇಷ್ಟದಂಗೆ ಆಯ್ತಲ್ಲ ಅಂಥೇಳಿ. ಸೊ ಯಾಕಂದ್ರೆ ಅವ್ರಿಗೆ ಹೆಣ್ಮಕ್ಳು ಅಂದ್ರೆ ಭಾಳ ಇಷ್ಟ, ನನ್ಗೆ ಒಂದು ಇರಲಿ ಅನ್ನೋ ಆಸೆ ಇತ್ತು. ಸೊ ಹಾಗಾಗಿ ನನ್ನ ಒತ್ತಾಯಕ್ಕೆ ಬಿಟ್ಟಿದ್ರಿ ಅವರು. ಸೊ ದೇವ್ರ ಕರುಣೆಯಿಂದ ನಮ್ಗೆ ಬಾಯ್ baby ಆಯಿತು. ಸೊ ಈಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಗ್ಯದ ನೋಡಿರಿ. ಸೊ ಈ ಖುಷಿನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಾ ಅಂತ ಹೇಳಿ ಭಾಳ ದಿನದಿಂದ ಕಾಯ್ಕೊತ ಕುಂತಿದ್ದೆ, ಬಟ್ ಆಗಿದ್ದಿಲ್ಲ. ಯಾಕಂದ್ರೆ ಗೊತ್ತಲ್ರಿ, ಆ್ಯಕ್ಚುಲಿ ಈಗೂ ಫುಲ್ ಏನು ಇದು ಇಲ್ಲ, ನಾನು ಸ್ವಲ್ಪ ಆರಾಮ ಆಗ್ಯದ. ಸೊ ಹಾಗಾಗಿ ಇದೊಂದು ವಿಡಿಯೋ ಶೇರ್ ಮಾಡಿದ್ರೆ ಆಯ್ತು ಅಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ ರೀ. ಸೊ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನನ್ನ ಚಾನಲ್ ನೋಡೋರಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ನನ್ನ ವೀಡಿಯೋಗಳು ನೋಡಿರಿ ಅಂತ ಹೇಳ್ತೀನಿ. ಸೊ ವಿಡಿಯೋ ಇಷ್ಟ ಆಗ್ಯದ ಅಂತ ಅನ್ಕೋತೀನಿ ರೀ. ಇಲ್ಲಿವರೆಗೂ ನನ್ನ ವಿಡಿಯೋ ಸ್ಕಿಪ್ ಮಾಡದೆ ನೋಡಿದ್ದಕ್ಕೆ ಎಲ್ರಿಗೂ thank you, thank you so much ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ಸೊ ಭಾಳ ದಿನ ಆಗ್ಯದ್ರಿ ಗ್ಯಾಪ್ ಕೊಟ್ಟು ವೀಡಿಯೋ. ಇನ್ನು ಮುಂದೆ ಸೊ ನನ್ನ ತವ್ರ ಮನೆಯೊಳಗೆ ಆದಷ್ಟು ವೀಡಿಯೋ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ, ಯಾಕಂದರೆ ನಾನು ಇಲ್ಲಿ ಫ್ರೀನೇ ಇರ್ತೀನಿ. ಸೊ ಹಾಗಾಗಿ ನೋಡೋಣ್ರಿ, ಆದಷ್ಟು ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಆದರೆ ಹಾಕ್ತೀನಿ ವೀಡಿಯೋಗಳು, ಇಲ್ಲ ಅಂದರೆ ಸ್ವಲ್ಪ ಗ್ಯಾಪ್ ಆಗುತ್ತೆ, ಒಂದು 3ರಿಂದ 4 ತಿಂಗಳು. ಆಮೇಲೆ ಕಂಟಿನ್ಯೂ ವೀಡಿಯೋಗಳು ಬರ್ತಾನೆ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much, bye. Chini, bye ಮಾಡಮ್ಮ. ಇದು ಎದ್ದೇಳಿ ಇಲ್ಲಿ ನೋಡ್ರಿ, ನನ್ನ ಮಗಳು ಒಬ್ಬಾಕೆ ಆಗ್ಬಿಟ್ಟಾಳ. ಬಾಯ್ ಮಾಡಮ್ಮ ಚಿನ್ನಿ, ಬಾಯ್ ಮಾಡು. ಬಾಯ್ ಪಪ್ಪಿ ಕೊಡು. Thank you for watching video. Thank you so much. Bye bye.
Bye bye.
ನನ್ನ ವಿಡಿಯೋ ಇಲ್ಲಿವರೆಗೂ ಸ್ಕಿಪ್ ಮಾಡದೆ ನೋಡಿದ್ದಕ್ಕೆ thank you, thank you so much ಅಂತ ಹೇಳ್ತಾ ನಾನು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. So thank you for watching video. Bye.
Bye.